ಇಲ್ಲಿ ಲೋಕಲ್ ಜನರು ಬೆಳಗ್ಗೆ ಬೇಗ ಎದ್ದು ಈ ಬೆಳಗ್ಗೆ 5:30ಯ ರಿಚುವಲ್ಗೋಸ್ಕರ ಸ್ಟಿಕ್ಕಿ ರೈಸ್, ಕುಕೀಸ್ ಇದೆಲ್ಲ ಪ್ರಿಪೇರ್ ಮಾಡಿಬಿಟ್ಟು ಇಲ್ಲಿ ತಕೊಂಡ್ ಬಂದು ಈ ಸಾಧುಗಳಿಗೆ ದಾನ ನೀಡ್ತಾರೆ. ನಿಮ್ಗೂ ಈ ಪುಣ್ಯಕಾರ್ಯದಲ್ಲಿ ಭಾಗಿಯಾಗ್ಬೇಕಂತಿದ್ಯಾ?
ನಮಸ್ತೆ ಫ್ರೆಂಡ್ಸ್, ನನ್ನ ಚಾನೆಲ್ಗೆ ಸ್ವಾಗತ. ನಾನು ಡಿಂಪಲ್, ನಿಮ್ಮ ಪ್ರೀತಿಯ ಕನ್ನಡದ ಹುಡುಗಿ.
ಇದು ನಮ್ಮ ಇವತ್ತಿನ ಐಟಿನರಿ. ಪಾಸ್ ಮಾಡಿಬಿಟ್ಟು ನೋಡಿ. ಇಲ್ಲಿ ನೋಡಿ, ಲಾವೋಸ್ನಲ್ಲಿ ಬೆಳಗ್ಗೆ 5 ಗಂಟೆಗೆ ಮಾರ್ಕೆಟ್ ಸ್ಟಾರ್ಟ್ ಆಗಿ ಹೋಗ್ಬಿಡ್ತದೆ. ಈ ಮಾರ್ಕೆಟ್ ನಾವೆಲ್ಲ ಉಳ್ಕೊಂಡಿದ್ದೇವಲ್ಲ, ಅದ್ರ ಹಿಂದ್ಗಡೆ ರೋಡೆಲ್ಲ ಇದೆ. ನಾವಿವಾಗ ಬೆಳಗ್ಗೆ 5:30ಗೆ ಆಗೋ ಒಂದು ರಿಚುವಲ್ ನೋಡ್ಲಿಕ್ಕೆ ಬಂದಿದ್ದೇವೆ ಇಲ್ಲಿ. ಸೊ ಹಾಗೆ ಹೋಗ್ತಿರ್ಬೇಕಾದ್ರೆ ನಮ್ಗೆ ಗೊತ್ತಾಗಿದ್ದು ಈ ಮಾರ್ಕೆಟ್ ಇದೆ ಬೆಳಗ್ಗೆ ಅಂತ ಹೇಳಿ. ಇಷ್ಟು ಬೆಳಗ್ಗೆನೆ ಬರೀ ಊಟ ತಿಂಡಿ ಎಲ್ಲ, ಬ್ಯಾಗ್ಸ್, ಬಟ್ಟೆ ಬರೆ ಏನ್ ಬೇಕು ನಿಮ್ಗೆ ಎಲ್ಲಾನು ತಕೊಳ್ಬೋದು ಈ ಮಾರ್ಕೆಟ್ ಅಲ್ಲಿ. I think morning 9:30 10 ವರೆಗೇನೋ ಈ ಮಾರ್ಕೆಟ್ ಇರ್ತದೆ, ಆಮೇಲೆ ಬಂದ್ ಆಗ್ತದೆ. ದೊಡ್ಡ ದೊಡ್ಡದು ತಾಜಾ ತಾಜಾ ಮೀನ್ ಕೂಡ ಸಿಗ್ತದೆ ಈ ಮಾರ್ಕೆಟ್ ಅಲ್ಲಿ. ಲುವಾಂಗ್ ಪ್ರಬಾಂಗ್ ಅಲ್ಲಿ ಸುಮಾರು ವರ್ಷಗಳಿಂದ ಆರ್ಮ್ಸ್ ಗಿವಿಂಗ್ ಸೆರೆಮನಿ ಅಂತ ಒಂದು ರಿಚುವಲ್ ನಡ್ಕೊಂಡ್ ಬರ್ತಿದೆ. ಇಲ್ಲಿನ ಆಸುಪಾಸಿನ ಎಲ್ಲ ಟೆಂಪಲ್ಗಳಿಂದ ಈ ಸಾಧು ಸಂತರು ಮತ್ತೆ ಇವಾಗಷ್ಟೇ ಸಾಧು ಆಗ್ಲಿಕ್ಕೆ ಸ್ಟಾರ್ಟ್ ಮಾಡಿರೋ ಮಕ್ಕಳು ಇವರೆಲ್ಲ ಈ ಆರೆಂಜ್ ಕಲರ್ ಬಟ್ಟೆ ತೊಟ್ಕೊಂಡು ಮೊದಲೇ ಡಿಸೈಡ್ ಮಾಡಿರೋ ಈ ಜಾಗದಲ್ಲಿ ಪ್ರತಿದಿನ ಬೆಳಗ್ಗೆ 5:30ಗೆ ಬಂದು ಲೋಕಲ್ ಜನರಿಂದ ದಾನ ದಕ್ಷಿಣೆ ಸ್ವೀಕರಿಸ್ತಾರೆ. ದಕ್ಷಿಣೆ ದುಡ್ಡಿನ ರೂಪದಲ್ಲಿ ಅಲ್ಲ, ಇಲ್ಲಿ ಜನರು ಬೆಳಗ್ಗೆ ಬೇಗ ಎದ್ಬಿಟ್ಟು ಸ್ಟಿಕ್ಕಿ ರೈಸ್ ಪ್ರಿಪೇರ್ ಮಾಡ್ತಾರೆ, ಮತ್ತೆ ಕುಕೀಸ್, ಚಾಕ್ಲೇಟ್ಸ್ ಇದೆಲ್ಲ ತಕೊಂಡ್ ಬಂದು ಇಲ್ಲಿ ದಾನ ಮಾಡ್ತಾರೆ. ಈ ತರ ಸಾಧುಗಳಿಗೆ ದಾನ ಧರ್ಮ ಮಾಡೋದ್ರಿಂದ ಪುಣ್ಯ ಸಿಗ್ತದೆ ಅಂತ ಹೇಳ್ತಾರೆ. ಪ್ರತಿಯೊಬ್ಬರಿಂದ ಸ್ವಲ್ಪ ಸ್ವಲ್ಪ ದಾನ ಸ್ವೀಕಾರ ಮಾಡಿದ್ರು ಕೂಡ ಸುಮಾರು ಜನ ಇರೋದ್ರಿಂದ ಇವರ ಪಾತ್ರೆ ತುಂಬಿ ಹೋಗ್ತದೆ. ಅಂತ ಸಂದರ್ಭದಲ್ಲಿ ಸಾಧುಗಳು ತಮ್ಗೆ ಹೆಚ್ಚಾಗಿರೋ ಅನ್ನ ಇಲ್ಲ ಕುಕೀಸ್, ಚಾಕ್ಲೇಟ್ಸ್ ಏನಿದೆ ನೋಡಿ, ಅದನ್ನ ಅಲ್ಲಿ ದಾನ ಮಾಡ್ಲಿಕ್ಕೆ ಕೂತಿದಾರಲ್ಲ ಅವ್ರದ ಬುಟ್ಟಿಗೆ ವಾಪಸ್ ಹಾಕ್ತಾರೆ. ಇಲ್ಲ ಕೆಲವು ಮಕ್ಕಳೆಲ್ಲ ಬಂದಲ್ಲಿ ಕೂತಿರ್ತಾರೆ, ಅಂತ ಮಕ್ಕಳಿಗೆಲ್ಲ ತೆಗ್ದ್ಬಿಟ್ಟು ಕೊಡ್ತಾರೆ. ಇದನ್ನ ಜನರು ಪ್ರಸಾದದ ರೂಪದಲ್ಲಿ ಸ್ವೀಕರಿಸ್ತಾರೆ. ಇದು ಲೋಕಲ್ಸ್ ಫಾಲೋ ಮಾಡೋ ಸಂಪ್ರದಾಯ ಆದ್ರೂ ಕೂಡ ಟೂರಿಸ್ಟ್ ಕೂಡ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದು. ಲೋಕಲ್ ಜನರು ಸ್ಟಿಕ್ಕಿ ರೈಸ್ ಎಲ್ಲ ಮಾಡಿ ಒಂದು ಪ್ಯಾಕೆಟ್ ಮಾಡಿ ಇಲ್ಲಿ ಸೆಲ್ ಮಾಡ್ತಾರೆ. ಅದನ್ನ ಪರ್ಚೇಸ್ ಮಾಡ್ಬಿಟ್ಟು ನಾವು ಕೂಡ ಇದೇ ರೀತಿ ಲೈನ್ ಅಲ್ಲಿ ಇವ್ರ ಜೊತೆ ಕೂತ್ಕೊಂಡ್ಬಿಟ್ಟು ದಾನ ಮಾಡ್ಬೋದು. ಡಿಫ್ರೆಂಟ್ ಟೈಪ್ ಆಫ್ ಆಫರಿಂಗ್ಸ್ ಇದೆ, ನೀವು ನೋಡ್ಬೋದು. ಪ್ರೈಸ್ ಕೂಡ ಇದರಲ್ಲೇ ಮೆನ್ಷನ್ ಮಾಡಿದ್ದಾರೆ ನೋಡಿ. ನೀವಿಲ್ಲಿ ಹೋಗ್ತೀರಂತಾದ್ರೆ ಕೆಲವೊಂದು ರೂಲ್ಸ್ ಫಾಲೋ ಮಾಡ್ಬೇಕಾಗ್ತದೆ. ಇಲ್ಲಿ ರೂಲ್ಸ್ ಲಿಸ್ಟ್ ಕೂಡ ಕೊಟ್ಟಿದ್ದಾರೆ. ನಾವು ಫೋಟೋಸ್ ಎಲ್ಲ ತೆಗಿಬೇಕಾದ್ರೆ ಫ್ಲಾಶ್ ಎಲ್ಲ ಯೂಸ್ ಮಾಡಬಾರ್ದು. ಮತ್ತೆ ಮಾಂಕ್ಸ್ ಅನ್ನ ಯಾವತ್ತು ನಾವು ಟಚ್ ಮಾಡಬಾರ್ದು, 3 ಮೀಟರ್ ದೂರ ಇರಬೇಕು, ಮತ್ತೆ ಡ್ರೆಸ್ ಕೋಡ್ ಫಾಲೋ ಮಾಡಬೇಕು, ಶಾರ್ಟ್ಸ್, ಸ್ಲೀವ್ಲೆಸ್ ಇದೆಲ್ಲ ಹಾಕೋ ಹಾಗಿಲ್ಲ. ಈ ಆರ್ಮ್ಸ್ ಗಿವಿಂಗ್ ಸೆರೆಮನಿಯ ಎಕ್ಸಾಕ್ಟ್ ಲೊಕೇಶನ್ ನಾನು ನಿಮ್ಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಡ್ತೀನಿ. ಮತ್ತೆ ಸುಮಾರು ವೆಬ್ಸೈಟ್ಸ್ ಇಲ್ಲಿ ಆರ್ಮ್ಸ್ ಗಿವಿಂಗ್ ಸೆರೆಮನಿಯಲ್ಲಿ ಪಾರ್ಟಿಸಿಪೇಟ್ ಮಾಡ್ಲಿಕ್ಕೆ ಪ್ಯಾಕೇಜಸ್ ಎಲ್ಲ ಕೊಡ್ತವೆ. ಬಟ್ ಅದೆಲ್ಲ ನೀವು ತಗೊಳ್ಬೇಕಾದ ಅವಶ್ಯಕತೆ ಇಲ್ಲ. ಇಲ್ಲಿ ಡೈರೆಕ್ಟ್ ಬಂದ್ಬಿಟ್ಟು ಲೋಕಲ್ಸ್ ಹತ್ರ ಫುಡ್ ಪರ್ಚೇಸ್ ಮಾಡಿಬಿಟ್ಟು ನೀವು ಈ ಸೆರೆಮನಿಯಲ್ಲಿ ಪಾರ್ಟಿಸಿಪೇಟ್ ಮಾಡಿ ನೀವು ಕೂಡ ಬ್ಲೆಸ್ಸಿಂಗ್ಸ್ ತಕೊಳ್ಬೋದು. ಈ ಮಾರ್ನಿಂಗ್ ಮಾರ್ಕೆಟ್ ಇದೆಯಲ್ಲ, ಇದು ಸುಮಾರು ದೊಡ್ಡದಿದೆ. ನಿಮ್ಗೆ ಏನಾದ್ರು ಮಾರ್ಕೆಟ್ ಸುತ್ತೋದು ಇಷ್ಟ ಅಂತ ಹೇಳಿದ್ರೆ ನೀವು ಈ ಮಾರ್ಕೆಟ್ ವಿಸಿಟ್ ಮಾಡ್ಲೇಬೇಕು. ಇದು ಬೆಳಗ್ಗೆ 5 ಗಂಟೆಯಿಂದ 10 ಗಂಟೆವರೆಗೆ ಮಾತ್ರ ಇದೆ. ಸೊ ಹಾಗಾಗಿ ನೀವು ಬೆಳಗ್ಗೆನೆ ವಿಸಿಟ್ ಮಾಡ್ಬೇಕು. ಸಂಜೆ ಮಾರ್ಕೆಟ್ ಡಿಫ್ರೆಂಟ್ ಇರ್ತದೆ, ಈ ಸೇಮ್ ಮಾರ್ಕೆಟ್ ನಿಮ್ಗೆ ನೋಡ್ಲಿಕ್ಕೆ ಸಿಕ್ಕುದಿಲ್ಲ. ಇಲ್ಲಿ ನಿಮ್ಗೆ fresh fruits, vegetables, sea food ಮತ್ತೆ ಕುಕ್ಡ್ ಫುಡ್, ಬ್ರೇಕ್ಫಾಸ್ಟ್ ಏನಾದ್ರು ಮಾಡ್ಬೇಕಂತ ಹೇಳಿದ್ರೆ, ಮತ್ತೆ ಬಟ್ಟೆ ಬರೆ, ಇವನ್ ಆಕ್ಸೆಸರೀಸ್, ಬ್ಯಾಗ್ಸ್ ಏನ್ ಬೇಕು ಎಲ್ಲ ಸಿಗ್ತದೆ ಈ ಮಾರ್ಕೆಟ್ ಅಲ್ಲಿ. ಇಲ್ಲಿ ಈ 3-4 ಗಲ್ಲಿಗಳಲ್ಲಿ ಇವರು ಈ ಮಾರ್ಕೆಟ್ ನಡೆಸ್ತಿದ್ದಾರೆ. ಬಟ್ ಎಲ್ಲಾನು ತುಂಬಾ ಕ್ಲೀನ್ ಅಂಡ್ ನೀಟಾಗಿ ಮೇಂಟೈನ್ ಮಾಡ್ತಿದ್ದಾರೆ. ಇಲ್ಲಿ ಇಷ್ಟೆಲ್ಲ ಮೀನು ಎಲ್ಲ ಕಟ್ ಮಾಡಿ, ಇಲ್ಲೇ ಕೂತ್ಕೊಂಡ್ಬಿಟ್ಟು ಕಟ್ ಮಾಡಿ ಎಲ್ಲ ಇವರು ಮಾರ್ತಿದ್ದಾರೆ. ಆದ್ರೂ ಇಲ್ಲಿ ಈ ಮೀನಿನ ರಕ್ತ ಸುರಿಯೋದು ಮತ್ತೆ ಗಲೀಜ್ ಸ್ಮೆಲ್ ಇದೆಲ್ಲ ಏನಿಲ್ಲ. ತುಂಬಾ ನೀಟಾಗಿ ಮೇಂಟೈನ್ ಮಾಡ್ತಾರೆ ಇವರು ಇದನ್ನೆಲ್ಲ. ಇದು ನೋಡ್ಲಿಕ್ಕೆ ಖುಷಿ ಆಗ್ತದೆ ನನ್ಗಿಲ್ಲಿ. ಈ ಐಟಮ್ಸ್ ಎಲ್ಲ ತಿನ್ಲಿಕ್ಕೆ ಏನ್ ಮನ್ಸಾಗ್ತಿಲ್ಲ, ಬಟ್ ಇವರು ಕ್ಲೆನ್ಲಿನೆಸ್ ತುಂಬಾ ಖುಷಿ ಆಯ್ತು ನನ್ಗೆ. ಸುಮಾರು ದೊಡ್ಡ ಹಾಗೂ ವೆರೈಟಿ ಮಾರ್ಕೆಟ್ ಇದು. ಈವನ್ ಬಗ್ಸ್ ಸಿಗ್ತದೆ ನೋಡಿ. ನಿಮ್ಗೆ ಬಗ್ ತಿನ್ಬೇಕಾ, ಇಲ್ಲಿ ಇದು ಸಿಗ್ತದೆ. ನನಗಂತೂ ಬೇಡಪ್ಪ ಇದೆಲ್ಲ. ಬನ್ನಿ ಮುಂದಕ್ಕೆ ಇನ್ನೂ ಏನೇನಿದೆ ಅಂತ ಹೇಳಿ ನೋಡೋಣ.
ನಾವಿವಾಗ STB ಬ್ಯಾಂಕಿಗೆ ಬಂದಿದ್ದೇವೆ. ಇಲ್ಲಿ ನಾವು ಕರೆನ್ಸಿ ಎಕ್ಸ್ಚೇಂಜ್ ಮಾಡಿಬಿಟ್ಟು ಮುಂದೆ ಹೋಗೋರಿದ್ದೇವೆ. ಇಲ್ಲಿ ಬೇರೆ ಕಡೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಬೆಟರ್ ಎಕ್ಸ್ಚೇಂಜ್ ರೇಟ್ ಇದೆ, ಅದಕ್ಕೆ ನಾವಿಲ್ಲಿ ಕರೆನ್ಸಿ ಎಕ್ಸ್ಚೇಂಜ್ ಮಾಡ್ತಿದ್ದೇವೆ.
ಲುವಾಂಗ್ ಪ್ರಬಾಂಗ್ ಅಲ್ಲಿ ಸುಮಾರು ಬುದ್ಧಿಸ್ಟ್ ಟೆಂಪಲ್ಸ್ ಇವೆ. ಇದೇ ನೋಡಿ, ನಾವಿವಾಗ ನಡ್ಕೊಂಡು ಹೋಗ್ತಿರ್ಬೇಕಾದ್ರೆ ರಸ್ತೆನಲ್ಲಿ ನಮ್ಗೆ ಇದೊಂದು ಟೆಂಪಲ್ ಸಿಕ್ತು. ಇಲ್ಲಿನ ಎಲ್ಲಾ ಟೆಂಪಲ್ಸ್ ತುಂಬಾ ಬ್ಯೂಟಿಫುಲ್ ಆಗಿವೆ.
ನಾವಿವಾಗ ಪಕಾವ್ ಕೇವ್ಸಿಗೆ ಹೋಗ್ತಾ ಇದ್ದೇವೆ. ಅದಕ್ಕೆ ಬೋಟ್ ರೈಡ್ ಮಾಡಿ ಹೋಗ್ಬೇಕು, ಈ ನದಿ ಕ್ರಾಸ್ ಮಾಡಬೇಕು. ಸೊ ಇವಾಗ ನಾವು ಬೋಟ್ ಫೈಂಡ್ ಔಟ್ ಮಾಡ್ಲಿಕ್ಕೆ ಹೋಗ್ತಿದ್ದೇವೆ. ಸೊ ಬೋಟಲ್ಲಿ ಕೇವ್ಸ್ ತನಕ ಹೋಗಿ ಕೇವ್ಸ್ ಎಲ್ಲ ನೋಡ್ಬಿಟ್ಟು ವಾಪಸ್ ಬೋಟಲ್ಲೇ ಇಲ್ಲಿಗೆ ವಾಪಸ್ ಬರಬೇಕು.
ಪಕಾವ್ ಕೇವ್ಸ್ಗೆ ಹೋಗ್ಲಿಕ್ಕೆ ಕಾಮನ್ ಬೋಟ್ ಏನಿರ್ತದೆ ಅದು ಬೆಳಗ್ಗೆ 8 ಗಂಟೆಗೆ ಹೊರಡ್ತದೆ. 8ರಿಂದ 1 ಗಂಟೆಗೆ ವಾಪಸ್ ಬರ್ತದಂತೆ. ಇವಾಗ ನಾವು ಪ್ರೈವೇಟ್ ಬೋಟ್ ತಕೊಂಡ್ ಹೋದ್ರೆ ನಮ್ದು ಕಾಸ್ಟ್ ಡಬಲ್ ಆಗ್ತದೆ. ಕಾಸ್ಟ್ ಡಬಲ್ ಆದ್ರೂ ಕೂಡ ನಾವು ಹೋಗುವ ಅಂತ ಹೇಳ್ಸಿದ್ರು ಕೂಡ ಇವಾಗ ನಾವು ಸ್ವಲ್ಪ ಲೇಟ್ ಆಗಿ ಬಂದಿದ್ದೀವಿ ಇಲ್ಲಿಗೆ. ಸೊ ಹಾಗಾಗಿ ನಾವು ಇವಾಗ ಹೋದ್ರೆ ನಮ್ದು ಇಲ್ಲಿದು ಟೆಂಪಲ್ ಮತ್ತು ಮ್ಯೂಸಿಯಂ ಮಿಸ್ ಆಗ್ತದೆ, ಅದು ಬೇಗ ಕ್ಲೋಸ್ ಆಗ್ತದೆ. ಸೊ ಹಾಗಾಗಿ ನಾವಿವಾಗ ಪಕಾವ್ಗೆ ಹೋಗ್ತಾ ಇಲ್ಲ, ನಾಳೆ ಏನಾದ್ರು ಟೈಮ್ ಸಿಕ್ಕಿದ್ರೆ ನೋಡುವ ಅಂತಿದ್ದೇವೆ. ಇಲ್ಲಿಗ ಸದ್ಯಕ್ಕೆ ನಾವು ಟೆಂಪಲ್ ಎಲ್ಲ ಕವರ್ ಮಾಡೋಣ ಅಂತ ಹೋಗ್ತಿದ್ದೇವೆ.
ನಾವಿವಾಗ ವಾಟ್ ಸಿಯೇಂಗ್‌ಥಾಂಗ್ ನೋಡ್ಲಿಕ್ಕೆ ಹೋಗ್ತಿದ್ದೇವೆ. ವಾಟ್ ಜಿಯಾಂಗ್ ಥಾಂಗ್ ನ meaning temple of the golden city ಅಂತೆ.
ಇಲ್ಲಿನ ಎಲ್ಲಾ ಟೆಂಪಲ್ಸ್ ನಾನು ಆಗ್ಲೇ ಹೇಳ್ದಾಗೆ ತುಂಬಾನೇ ಬ್ಯೂಟಿಫುಲ್ ಆಗಿವೆ, ತುಂಬಾ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಇಲ್ಲಿ ಎಂಟ್ರಿ ಫೀಸ್ ಇದೆ 30,000 ಕಿಪ್ ಪರ್ ಪರ್ಸನ್. ಇದು ಇಲ್ಲಿನ ಕರೆನ್ಸಿ ಕಿಪ್. ನಮ್ಮ ಕರೆನ್ಸಿ ರುಪೀಸ್ ಪ್ರಕಾರ ಹೇಳ್ಬೇಕಂತ ಹೇಳಿದ್ರೆ ಅಪ್ರಾಕ್ಸಿಮೇಟ್ಲಿ 120 rupees per person. ಮತ್ತೆ ಇದು ಬೆಳಿಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆ ತನಕ ಓಪನ್ ಇರ್ತದೆ.
ಇಲ್ಲಿ ನೋಡಿ, ನನ್ಗೊಂದು ತುಂಬಾನೇ ಉದ್ದನೆಯ ವರ್ಡ್ ಸಿಕ್ಕಿದೆ. ವಾಟ್ ಜಿಯಾಂಗ್ ಥಾಂಗ್ ಸಾಯಾ ರೋಹಾ ರಾಮ ಥಿ ಬೋಧಿ ಮಹಾ ವಿಹಾನ್. I hope ನಾನು ಕರೆಕ್ಟ್ ಆಗಿ ಓದಿದ್ದೇನೆ ಇದನ್ನ. ಇಲ್ಲಿ ನಮ್ಗೊಂದು ಲೋಕಲ್ ಶಾಪ್ ಸಿಕ್ತು. ಇಲ್ಲಿ ಒಬ್ಬ ಆಂಟಿ ಇದ್ರು, ಅವ್ರ ಹತ್ರ ಮಾತನಾಡ್ಬಿಟ್ಟು ನಾವು ಕೆಲವು ಐಟಮ್ ತಗೊಂಡ್ವಿ ಅವ್ರ ಅಂಗಡಿಯಲ್ಲಿ. ಇದು ಬನಾನಾ ಕೇಕ್ ತಗೊಂಡ್ವಿ. ತುಂಬಾ ಸಾಫ್ಟ್ ಇದೆ, ಮನೇಲಿ ಮಾಡಿರೋ ತರ ಇದೆ, ಟೇಸ್ಟ್ ಚೆನ್ನಾಗಿದೆ. ಇದರಲ್ಲಿ ನಮ್ಮ ಕುರ್ಮುರ ಇದೆ ಅಲ್ಲ, ಅದನ್ನ ಡೀಪ್ ಫ್ರೈ ಮಾಡಿದ್ದಾರೆ. I think ಇದರಲ್ಲಿ ನಮ್ಮ ಬೆಲ್ಲ ಹಾಕಿದ್ದಾರೆ, ಬೆಲ್ಲ ಮಿಕ್ಸ್ ಮಾಡಿ ಮಾಡಿರೋದು ಅನ್ಸ್ತಾ ಇದೆ. ಇದರ ಮೇಲ್ಗಡೆ ಕೂಡ ಎಳ್ಳು, ಬೆಲ್ಲ ಮತ್ತೆ ಪಿಸ್ತಾಶಿಯೋ, ರೇಸಿನ್ಸ್ ಇದೆಲ್ಲ ಹಾಕಿಟ್ಟಿದ್ದಾರೆ. ಒಂಥರ ಕರ್ಕುರು ಇದೆ, ಸ್ವೀಟ್ ಇದೆ, ಬಟ್ ನಂಗೆ ತುಂಬಾ ಇಷ್ಟ ಆಯ್ತು.
ಲುವಾಂಗ್ ಪ್ರಬಾಂಗ್ ನನಗೆ ಹಿಡ್ಸಿದೆ ಅನಿಸ್ತದೆ. ಯಾಕಂತ ಹೇಳಿದ್ರೆ ಇಲ್ಲಿ ತುಂಬಾನೇ ಶಾಂತಿ ಇದೆ ಮತ್ತೆ ಕ್ಲೀನ್ ಅಂಡ್ ನೀಟಾಗಿ ಇಟ್ಟಿದ್ದಾರೆ ಸಿಟಿ. ಬಿಲ್ಡಿಂಗ್ಸ್ ಕೂಡ ನೋಡಿ ಕ್ಯೂಟ್ ಆಗಿದೆ. ಒಂದೆರಡು ಫ್ಲೋರ್ ಇದೆ ಅಷ್ಟೇ, ಇದಕ್ಕಿಂತ ಜಾಸ್ತಿ ಹೈ ರೈಸ್ ಬಿಲ್ಡಿಂಗ್ಸ್ ಎಲ್ಲ ಏನಿಲ್ಲ ಇಲ್ಲಿ. ತುಂಬಾ ಚೆನ್ನಾಗಿದೆ ಸಿಟಿ. ನಾನು ಅವಾಗಲೇ ಹೇಳಿದಲ್ಲ ಇಲ್ಲಿ ಸುಮಾರು ಟೆಂಪಲ್ಸ್ ಇದೆ ಅಂತೇಳಿ. ಹೀಗೆ ನಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಇಲ್ಲೊಂದು ಟೆಂಪಲ್ ಅಲ್ಲಿ ನನಗೆ ಪುಟಾಣಿ ಈ ಹನುಮಂತನ್ ಮೂರ್ತಿ ತರ ತೋರ್ತು. ಸೊ ಅದಕ್ಕೆ ನೋಡ್ಲಿಕ್ ಬಂದೆ ಇದೇನು ಅಂತ ಹೇಳಿ. ಈ ಟೆಂಪಲ್ ಹೆಸರು ಸಿಖಾರಾಮ್ ಅಂತೆ. ಸೊ ರಾಮ್ ಮತ್ತೆ ಹನುಮಾನ್ ತರ ತೋರ್ತಿದೆ ಇಲ್ಲಿ. ಬಟ್ ಇದು ಆಕ್ಚುಲಿ ಬುದ್ಧನ್ ಟೆಂಪಲ್. ಬುದ್ಧನ್ ಟೆಂಪಲ್ ಅಲ್ಲಿ ಇದು ಏನ್ ಸಿಗ್ನಿಫಿಕೆನ್ಸ್ ಅಂತ ಗೊತ್ತಾಗ್ಲಿಲ್ಲ. ಇದು ಆಕ್ಚುಲಿ ರಾಮ್ ಅಂಡ್ ಹನುಮಾನ್ ಹೌದಾ ಅಲ್ವಾ ಅಂತ ಗೊತ್ತಿಲ್ಲ, ಬಟ್ ನನ್ಗೆ ನೋಡ್ಲಿಕ್ಕೆ ಹಾಗೆ ತೋರ್ತಿದೆ.
ಇಲ್ಲಿ 3 Nagas MGallery ಅಂತ ಒಂದು ಕ್ಯಾಫೆ ಇದೆ. ಅದ್ರ ಹೊರಗಡೆ ಈ ಸಿಟ್ರನ್ ಒಂದು ಗಾಡಿ ಯಾವಾಗ್ಲೂ ಇಲ್ಲಿ ನಿಂತಿರ್ತದೆ. ಇದೊಂದು ಐಕಾನಿಕ್ ಸ್ಪಾಟ್ ಇಲ್ಲಿದು. ಎಲ್ಲರದ ಫೋಟೋ ವಿಡಿಯೋಸ್ ಅಲ್ಲಿ ನಿಮ್ಗೆ ಈ ಗಾಡಿ ನೋಡ್ಲಿಕ್ಕೆ ಸಿಗ್ತದೆ. ಒಂದು ಲ್ಯಾಂಡ್ ಮಾರ್ಕ್ ತರ ಇದೆ ಇದು.
ಇಲ್ಲಿನ ಶಾಲೆ ಮಕ್ಕಳು ನನ್ನ ಕ್ಯಾಮ್ರಾ ನೋಡಿ ತುಂಬಾ ಖುಷಿ ಆಗೋದ್ರು. ನಾನು ಇಲ್ಲಿ ಸುಮಾರು ಶಾಲೆ ನೋಡಿದೆ, ಎಲ್ಲ ಶಾಲೆಲ್ಲೂ ಯಾವಾಗ ನೋಡಿದ್ರು ಮಕ್ಕಳು ಗ್ರೌಂಡಲ್ಲೇ ಆಡ್ತಿರ್ತಾರೆ. ದಿನದ ಯಾವುದೇ ಹೊತ್ತಿಗೆ ಹೋದ್ರು ಕೂಡ ಮಕ್ಳು ಆಟ ಆಡ್ತಾನೆ ತೋರ್ತಾರೆ. ಇಲ್ಲಿ ಮಕ್ಳು ಓದ್ಲಿಕ್ ಬರ್ತಾರೋ ಆಟ ಆಡ್ಲಿಕ್ ಬರ್ತಾರೋ ಗೊತ್ತಿಲ್ಲ, ಬಟ್ ಮಕ್ಳು ಟೆನ್ಷನ್ ಫ್ರೀ ಆಗಿ ಆಟ ಆಡ್ತಿದ್ರೇನೆ ನೋಡ್ಲಿಕ್ ಚಂದ ಅಲ್ವಾ?
ನಾವಿವಾಗ ಲುವಾಂಗ್ ಪ್ರಬಾಂಗ್ ನ್ಯಾಷನಲ್ ಮ್ಯೂಸಿಯಂ ನೋಡ್ಲಿಕ್ಕೆ ಬಂದಿದ್ದೇವೆ. ಇಲ್ಲಿ ಎಂಟ್ರಿ ಟಿಕೆಟ್ ಇದೆ. ಬನ್ನಿ, ಫಸ್ಟ್ ಹೋಗಿ ಎಂಟ್ರಿ ಟಿಕೆಟ್ ತಗೊಂಡ್ ಬರೋಣ. ಲಾವೋಸ್ದು ಕರೆನ್ಸಿ ಪ್ರಕಾರ ಇಲ್ಲಿದು ಎಂಟ್ರಿ ಫೀಸ್ 60,000 kip per person. ನಮ್ಮ ಇಂಡಿಯನ್ ಕರೆನ್ಸಿ ಹೇಳ್ಬೇಕಂದ್ರೆ 240 ಪರ್ ಪರ್ಸನ್ ಅಪ್ರಾಕ್ಸಿಮೇಟ್ಲಿ.
ಇಲ್ಲಿ ಟಿಕೆಟ್ ತಕೊಂಡ ನಂತರ ನಿಮಗೆ ಲಾಕರ್ ರೂಮಿಗೆ ಹೋಗಿ ನಿಮ್ಮ ಬ್ಯಾಗ್ ಎಲ್ಲ ಇಟ್ಬಿಟ್ಟು ಬರ್ಬೇಕಾಗ್ತದೆ. ಕ್ಯಾಮರಾ, ಫೋನ್ ಏನು ಹಿಡ್ಕೊಂಡು ಬರೋ ಹಾಗಿಲ್ಲ. ಇಲ್ಲಿ ಫೋಟೋಗ್ರಾಫ್ ಅಲೌಡ್ ಇಲ್ಲ ಒಳಗಡೆ. ಮ್ಯೂಸಿಯಂ ಒಳಗಡೆ ಎಲ್ಲ ನೀವು ಯಾವುದೇ ಫೋಟೋ ಕ್ಲಿಕ್ ಮಾಡೋ ಹಾಗಿಲ್ಲ. ಒಂದ್ಸಲ ಎಲ್ಲ ಮ್ಯೂಸಿಯಂ ಮತ್ತೆ ಇಲ್ಲಿ ಮೂರ್ನಾಲ್ಕು ಕಡೆ ಎಲ್ಲ ಹೋಗಿ ನೋಡ್ಲಿಕ್ಕಿದೆ. ಅದೆಲ್ಲ ಕವರ್ ಮಾಡಿ ಆದ ನಂತರ ನೀವು ಮತ್ತೆ ಲಾಕರ್ ರೂಮಿಗೆ ಹೋಗಿ ಮೊಬೈಲ್ ಹಿಡ್ಕೊಂಡು ಬಂದು ಹೊರಗಡೆ ಈ ಗಾರ್ಡನ್ ಏರಿಯಾದಲ್ಲಿ ಫೋಟೋ ಶೂಟ್ ಎಲ್ಲ ಮಾಡ್ಬೋದು. ಇವಾಗ ನಾನು ಮಾಡ್ತಿದ್ದೇನಲ್ಲ ಹಾಗೆ. ಅದರ್ವೈಸ್ ಒಳಗಡೆ ಫೋಟೋಗ್ರಫಿ ಅಲೌಡ್ ಇಲ್ಲ. ಇನ್ನೊಂದೇನಂತ ಹೇಳಿದ್ರೆ ಇಲ್ಲಿ ಈ ಶಾರ್ಟ್ಸ್ ಡ್ರೆಸ್ಸಸ್ ಎಲ್ಲ ಅಲೌಡ್ ಇಲ್ಲ, ಸ್ಲೀವ್ಲೆಸ್ ಅಲೌಡ್ ಇಲ್ಲ, ಶಾರ್ಟ್ ಡ್ರೆಸ್ಸಸ್ ಅಲೌಡ್ ಇಲ್ಲ. ಮತ್ತೆ ಜೀನ್ಸ್ ಏನಾರು ಹಾಕೊಂಡಿದ್ರೆ ಈ ಕಟ್ಸಿರುವಂಥ ಜೀನ್ಸ್, ಹರಿದೋಗಿರುವಂಥ ಜೀನ್ಸ್ ಎಲ್ಲ ಇದೆಲ್ಲ, ಅದೆಲ್ಲ ಹಾಕೋ ಹಾಗಿಲ್ಲ. ಏನಿದ್ರು ಪ್ರಾಪರ್ ಕವರ್ ಆಗುವಂಥ ಡ್ರೆಸ್ಸೇ ಹಾಕಬೇಕು. ಒಂದ್ ವೇಳೆ ನೀವು ಹರಿದೋಗಿರೋ ಜೀನ್ಸ್ ಏನಾರು ಹಾಕೊಂಡ್ ಬಂದಿದ್ರೆ ಇಲ್ಲಿ ಲೂಸ್ ಪ್ಯಾಂಟ್ ಒಂದು ಕೊಡ್ತಾರೆ, ಅದನ್ನ ಜೀನ್ಸ್ ಮೇಲ್ಗಡೆ ಹಾಕೊಂಡ್ಬಿಟ್ಟು ಹೋಗ್ಬೋದು ಒಳಗಡೆ. ಮತ್ತೆ 4 ಗಂಟೆಗೆ ಇಲ್ಲೆಲ್ಲ ಬಂದ್ ಆಗ್ತದೆ. ಸೊ ಅದ್ರ ಮೊದಲೇ ನೀವು ಒಳಗಡೆ ಹೋಗಿ ಎಲ್ಲ ನೋಡ್ಬಿಟ್ಟು ಬರ್ಬೇಕು. ನಾವು ಜಸ್ಟ್ ಇನ್ ಟೈಮ್ ಒಳಗಡೆ ಹೋಗಿ ಹೊರಗೆ ಬಂದ್ವಿ.
ಇದು ರಾಯಲ್ ಪ್ಯಾಲೇಸ್. ಒನ್ ಟೈಮಲ್ಲಿ ಇಲ್ಲಿ ಕಿಂಗ್ ವಾಸ ಮಾಡ್ತಿದ್ರು. ಇವಾಗ ಇದು ಮ್ಯೂಸಿಯಂ ಆಗಿದೆ.
ಸನ್ಸೆಟ್ ಕ್ರೂಸ್ ಅಲ್ಲಿ ಹೋಗೋಣ ಅಂತೇಳಿ ಹೋಗ್ತಿದ್ದೇವೆ ಇವಾಗ. ಬೋಟ್ ಹುಡುಕ್ಬೇಕು ನಾವು. ಇಲ್ಲಿ ಬೇರೆ ಬೇರೆ ಜಾಗದಲ್ಲಿ ಬೇರೆ ಬೇರೆ ಪ್ರೈಸ್ ಇದೆ. ಸೊ ಯಾವ ಹೋಟೆಲ್ ಹೋಗುದಂತ ನೋಡ್ಬೇಕು. ಬಟ್ ಇವತ್ತು ನಮ್ಗೆ ಸನ್ಸೆಟ್ ಅಂತ ನೋಡ್ಲಿಕ್ಕೆ ಸಿಗುದಿಲ್ಲ, because ಇವಾಗ ಫುಲ್ ಕ್ಲೌಡ್ ಇದೆ. But still at least boat ride experience ಮಾಡೋಣ ಅಂತ ಹೋಗ್ತಿದ್ದೇವೆ.
ಸ್ವಲ್ಪ ಬಾರ್ಗೇನಿಂಗ್ ಎಲ್ಲ ಮಾಡಿದ ನಂತರ ನಮ್ಗೆ 2 lakh kip per person ಅಲ್ಲಿ ಪ್ರೈವೇಟ್ ಬೋಟ್ ಸಿಕ್ಕಿದೆ. ಬನ್ನಿ ಹೋಗೋಣ.
ಇದು ಮೆಕಾಂಗ್ ರಿವರ್. ಇಲ್ಲಿ ಈ ಪಾಯಿಂಟ್ ಅಲ್ಲಿ ನಾಮ್ಖಾನ್ ರಿವರ್ ಬಂದು ಮೆಕಾಂಗ್ ರಿವರ್ ಅನ್ನ ಸೇರ್ತದೆ. ನೀವು ಸರಿಯಾಗಿ ನೋಡಿದ್ರೆ ನೀರಿನ ಕಲರ್ ಅಲ್ಲಿ ಸ್ವಲ್ಪ ಡಿಫ್ರೆನ್ಸ್ ಇದೆ. ಸೊ ನಿಮ್ಗೆ ಈ ಕಾನ್ಫ್ಲುಯೆನ್ಸ್ ಪಾಯಿಂಟ್ ಗೊತ್ತಾಗ್ತದೆ. ಇವತ್ತು ಸ್ವಲ್ಪ ಲೋಕಲ್ ಫುಡ್ ಟ್ರೈ ಮಾಡೋಣ ಅಂತೇಳಿ ಹೀಗೆ ರಸ್ತೆಯಲ್ಲಿ ನಾವು ಹೋಗ್ತಾ ಹೋಗ್ತಾ ಎಕ್ಸ್ಪ್ಲೋರ್ ಮಾಡ್ತಿದ್ದೇವೆ. ಇಲ್ಲಿ ಈ ಫುಡ್ ಐಟಮ್ಸ್ ನೋಡಿ ನನಗಂತೂ ಅನ್ನಿಸ್ತಿಲ್ಲ ನಾನು ಇದ್ರಲ್ಲಿ ಏನು ಐಟಮ್ ಟ್ರೈ ಮಾಡ್ತೇನೆ ಅಂತೇಳಿ. ಹೇಗ್ ತಿಂತಾರಂತ ಗೊತ್ತಿಲ್ಲ ಇಲ್ಲಿ ಜನರು ಇದನ್ನೆಲ್ಲ. ಬೆಳಬೆಳಗ್ಗೆನೂ ತಿಂತಾರಪ್ಪ. ನೀವು ತಿಂತೀರಾ ಇದೆಲ್ಲ ಐಟಮ್? ನನಗಂತೂ ಏನೂ ಬೇಡಪ್ಪ ಇಲ್ಲಿದು. ಇಲ್ಲಿ ಫ್ರೂಟ್ ಜ್ಯೂಸಸ್ ಕೂಡ ಎಲ್ಲ ಸಿಗ್ತಾ ಇದೆ. ಬಟ್ ಸ್ಟಾರ್ಟಿಂಗ್ ಇಂದ ಇದೆಲ್ಲ ವಿಚಿತ್ರ ಫುಡ್ ಎಲ್ಲ ನೋಡ್ಬಿಟ್ಟು ನನಗೆ ಇದನ್ನ ಟ್ರೈ ಮಾಡ್ಲಿಕ್ಕೆ ಮನ್ಸೇ ಆಗ್ತಾ ಇಲ್ಲ. ಅದು ಆ ಫುಡ್ ಕಲರೇ ಒಂಥರ ವಿಚಿತ್ರ ಇದೆ. ನನ್ಗಂತೂ ಈ ಲೈನಲ್ಲಿ ಏನು ಬೇಡ, ಮುಂದೆ ಹೋಗಿ ನೋಡೋಣ, ಇನ್ನು ಬೇರೆ ಯಾವ್ದಾರು ಸ್ಟಾಲ್ ಇದೆಯಾ ಅಂತ ಹೇಳಿ ಅಲ್ಲಿ ಟ್ರೈ ಮಾಡೋಣ.
ಇವತ್ ನಾವು ನೈಟ್ ಮಾರ್ಕೆಟ್ಗೆ ಟೈಮ್ ಅಲ್ಲಿ ಬಂದಿದ್ದೇವೆ, ನೋಡೋಣ ಏನೇನಿದೆ ಅಂತ ಹೇಳಿ. ನಿನ್ನೆ ಬಂದಾಗ ಹೋಗಿತ್ತಲ್ವಾ, ಅದಕ್ಕೆ ಇವತ್ ಬೇಗ ಬಂದಿದ್ದೇವೆ.
ಇಲ್ಲಿ ನೈಟ್ ಮಾರ್ಕೆಟ್ ಅಲ್ಲಿ ಸುಮಾರೆಲ್ಲ ಸ್ಟಾಲ್ಸ್ ಇದೆ, food stalls, full food stall ಇದೆ. ಇಲ್ಲಿ ನಾವು ಹೇಗೆ ಫುಡ್ ಕೋರ್ಟ್ ಅಲ್ಲಿ ಫುಡ್ ಆರ್ಡರ್ ಮಾಡಿ ಬಂದ್ಬಿಟ್ಟು ಕುತ್ಕೊಂಡು ತಿಂತೇವಲ್ಲ, ಹಾಗೆ ಆರ್ಡರ್ ಮಾಡಿ ಬಂದ್ಬಿಟ್ಟು ಕುತ್ಕೊಂಡು ತಿನ್ಬೋದು. ಸುಮಾರು ದೊಡ್ಡ ಜಾಗ ಇದು. ಇಲ್ಲಿ ವೆಜಿಟೇರಿಯನ್ಗೂ ತುಂಬಾನೇ ಆಪ್ಷನ್ಸ್ ಇದೆ. ನಾವಿಲ್ಲಿ vegetarian soup, clear noodle soup order ಮಾಡಿದ್ವಿ, ಮತ್ತೆ ಚಿಕನ್ ಫ್ಲೇವರ್ದು ಕ್ಲಿಯರ್ ನೂಡಲ್ ಸೂಪ್ ಆರ್ಡರ್ ಮಾಡಿದ್ವಿ. ಎರಡು ಕೂಡ ತುಂಬಾನೇ ಚೆನ್ನಾಗಿದೆ. ಬೇಸ್ ಇದೆ ಅಲ್ಲ, ಅದ್ರದ್ದು ಬ್ರಾತ್ ಮೈಲ್ಡ್ ಫ್ಲೇವರ್. ನಮ್ಗೇನಾದ್ರು ಜಾಸ್ತಿ ಖಾರ ಇಲ್ಲ ಶುಗರ್, ಮಿಂಟ್, ಲೆಮನ್ ಇಲ್ಲ ಸಾಯ್ ಸಾಸ್ ಏನ್ ಆಡ್ ಮಾಡ್ಬೇಕಾದ್ರೂ ನಮ್ಗೆ ಏನ್ ಬೇಕೋ ಅದನ್ನ ಆಡ್ ಮಾಡ್ಬಿಟ್ಟು ನಾವು ನಮ್ಮ ಪ್ರಕಾರ ಫ್ಲೇವರ್ ಚೇಂಜ್ ಮಾಡ್ಕೊಳ್ಬಹುದು. ಬಟ್ ಬೇಸ್ ಏನಿದೆ ನೋಡಿ ಅದ್ರದ್ದು, ಅದು ತುಂಬಾ ಚೆನ್ನಾಗಿದೆ. ನೂಡಲ್ಸ್ ಕೂಡ ತುಂಬಾನೇ ಟೇಸ್ಟಿ ಆಗಿದೆ, ಒಳ್ಳೇದಿದೆ. ಮತ್ತೆ ಅದರ ನಂತರ ನಾವು ತಕೊಂಡದ್ದು ಈ ಸ್ಟಿಕ್ಕಿ ರೈಸ್ ಇದು ಕೇಕ್. ಇದರಲ್ಲಿ 3 ಫ್ಲೇವರ್ಸ್ ಇದೆ. ಒಂದು ಪ್ಯಾಂಡಾನ್ ಗ್ರೀನ್ ಕಲರ್ದು, ಮತ್ತೆ ಬ್ಲಾಕ್ ಬೀನ್, ಮತ್ತೆ ಡ್ರ್ಯಾಗನ್ ಫ್ರೂಟ್ ಫ್ಲೇವರ್. ನನಗೆ ಇದರಲ್ಲಿ ಫ್ಲೇವರ್ಸ್ ಏನು ಅಷ್ಟು ಗೊತ್ತಾಗ್ಲಿಲ್ಲ ಮೂರರದ್ದು ಕೂಡ. ಜಸ್ಟ್ ಸ್ಟಿಕ್ಕಿ ರೈಸ್ ಇದೆ, ಮತ್ತೆ ಸ್ಟಿಕ್ಕಿ ರೈಸ್ ಕೂಡ ಅದ್ರದ್ದು ಒಂದೊಂದು ಅಕ್ಕಿ ಕಾಳು ಏನಿದೆ ಅದು ನನಗೆ ಅಷ್ಟು ಗೊತ್ತಾಗ್ತಿಲ್ಲ, ಒಂಥರ ಸ್ವಲ್ಪ ಸ್ವಲ್ಪ ಪೇಸ್ಟ್ ತರ ಆಗೋಗಿದೆ ಇದು. ಇದ್ರ ಮೇಲೆ ತೆಂಗಿನ ತುರಿ ಎಲ್ಲ ಹಾಕಿದ್ದಾರೆ. ನನಗೆ ಅಷ್ಟೊಂದೇನು ಇಷ್ಟ ಆಗ್ಲಿಲ್ಲ, ನಾರ್ಮಲ್ ಇದೆ, ಹೊಟ್ಟೆ ತುಂಬುತ್ತೆ ನಿಮ್ಗೆ ಬೇಕು ತಿನ್ಬೇಕಂತ ಹೇಳಿದ್ರೆ. It's good, ಅಷ್ಟು ಸ್ಪೆಷಲ್ ಏನಿಲ್ಲ ಆ ತರ ಅನಿಸ್ತು ನನ್ಗೆ. ಮತ್ತೆ ನಾವಿಲ್ಲಿ ಕೊಕೊನಟ್ ರೈಸ್ ಪ್ಯಾನ್ ಕೇಕ್ ತಗೊಂಡಿದ್ವಿ. ಇದರಲ್ಲಿ ಆಕ್ಚುಲ್ ನಮ್ಮ ಬೊಂಡ ಇದಲ್ಲ, ಬೊಂಡದ್ದು ಒಳಗಡೆ ತಿನ್ಲಿಕ್ಕೆ ನಾವು ತಗೊಳ್ತೇವಲ್ಲ, ಅದನ್ನ ಸ್ಕ್ರೇಪ್ ಮಾಡ್ಬಿಟ್ಟು ಈ ನಮ್ಮ ರೈಸ್ ಬ್ಯಾಟರ್ ಅಲ್ಲಿ ಹಾಕಿ ಶುಗರ್ ಕೂಡ ಹಾಕಿ ನಾವ್ ಹೇಗೆ ಅಪ್ಪ ಎಲ್ಲ ಮಾಡ್ತೇವಲ್ಲ ಆ ತರ ಅಪ್ಪದ ತರ ಮಾಡಿ ಕೊಟ್ಟಿದ್ದಾರೆ. ನನಗೆ ಇಷ್ಟ ಆಯ್ತು, ನನ್ನ ಫ್ಯಾಮಿಲಿಗೆ ಅಷ್ಟೊಂದು ಇಷ್ಟ ಆಗ್ಲಿಲ್ಲ, ಬಟ್ ನನ್ಗೆ ಇದು ಇಷ್ಟ ಆಯ್ತು. ಮತ್ತೆ ಇಲ್ಲಿ ಇದು ಇಲ್ಲಿದ್ ಬಿಯರ್ ಲುವಾಂಗ್ ಪ್ರಬಾಂಗ್, ಇದು ತುಂಬಾ ಚೆನ್ನಾಗಿದೆ. ಸೊ ನೀವು ಇಲ್ಲಿ ನೈಟ್ ಮಾರ್ಕೆಟ್ಗೆ ಏನಾದ್ರೂ ಬಂದ್ರೆ ವೆಜಿಟೇರಿಯನ್ ಆಗಿರ್ಬೋದು, ನಾನ್ ವೆಜಿಟೇರಿಯನ್ ಆಗಿರ್ಬೋದು, ಲುವಾಂಗ್ ಪ್ರಬಾಂಗ್ ಅಲ್ಲಿ ನಿಮ್ಗೆ ಹೊಟ್ಟೆ ತುಂಬಾ ತಿನ್ಬೋದು, ತುಂಬಾನೇ ಚೆನ್ನಾಗಿದೆ ಇಲ್ಲಿ ಫುಡ್. ಇದು ನಾವಿವಾಗ ಜಸ್ಟ್ ತಿನ್ಬಿಟ್ ಬಂದ್ವಲ್ಲ, ಅದೇ ನೈಟ್ ಮಾರ್ಕೆಟ್ ನ ಫುಡ್ ಕೋರ್ಟ್ ಇರೋ ಜಾಗ. ಅಲ್ಲಿಂದ ಹೊರಗ್ ಬಂದ್ರೆ ಇದು ನಮ್ಮ ಶಾಪಿಂಗ್ ನ ಜಾಗ. ಇಲ್ಲಿಂದ ಮುಂದೆ ವೆಹಿಕಲ್ಸ್ ಇಲ್ಲ, ಸೊ ನಡ್ಕೊಂಡು ಹೋಗಿ ಆರಾಮವಾಗಿ ಶಾಪಿಂಗ್ ಮಾಡ್ಬೋದು.
ಇವತ್ತಿನ ದಿನ ಚೆನ್ನಾಗಿ ಪಾಸ್ ಆಯ್ತು. ನಾವೇನೇನ್ ಯೋಚನೆ ಮಾಡಿದ್ವಿ ಆಫ್ಟರ್ನೂನ್ ಅದೆಲ್ಲ ಕಂಪ್ಲೀಟ್ ಮಾಡಿದ್ವಿ. ನೈಟ್ ಮಾರ್ಕೆಟ್ ಕೂಡ ನೋಡಾಯ್ತು, ಇವನ್ ಒಳ್ಳೆ ಫುಡ್ ಕೂಡ ತಿಂದಾಯ್ತು. ಸೊ ಖುಷಿ ಖುಷಿಯಾಗಿ ಇವತ್ತಿನ ದಿನ ಮುಗೀತು. ಈಗ ನಾವು ಮನೆ ಹತ್ರ ತಲುಪಿದ್ದೇವೆ. ಸೊ ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೇನೆ. ನಾಳೆ ಮತ್ತೆ ಹೊಸ ಪ್ಲಾನ್ ನೊಂದಿಗೆ ಸಿಗ್ತೇನೆ. ಅಲ್ಲಿ ತನಕ ಈ ವಿಡಿಯೋನ ಲೈಕ್ ಮತ್ತೆ ಶೇರ್ ಮಾಡಿ, ಹಾಗೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Take care, bye bye.